ಬಿಗ್ ಬಾಸ್ ತಂಡದಲ್ಲಿ ಸದ್ಯಕ್ಕೆ ಆಟ ಚೆನ್ನಾಗೇ ನಡೀತಾ ಇದೆ. ಅದರಲ್ಲೂ ಕೂಡ ರಕ್ಷಿತಾ ಶೆಟ್ಟಿ ಅವರು ರೀ ಎಂಟ್ರಿ ಆದ ಬಳಿಕ ಬಿಗ್ ಬಾಸ್ ಮನೆಗೆ ಹೊಸ ಕಳೆ ಬಂದಿದೆ. ಅಸಲಿ ಆಟ ಶುರುವಾಗಿದೆ. ರೀ ಎಂಟ್ರಿ ಆಗ್ತಾ ಇದ್ದಂತೆ ಫುಲ್ ಜೋಶ್ನಲ್ಲಿ ಬಂದಿದ್ದಾರೆ ರಕ್ಷಿತಾ. ಹಾಗೆ ಬಿಗ್ ಬಾಸ್ ಮನೆಯಲ್ಲಿ ತಾನೇನು ಅನ್ನೋದನ್ನ ಪ್ರೂವ್ ಮಾಡಬೇಕು ಅಂತ ಟೊಂಕ ಕಟ್ಟಿ ನಿಂತಂತೆ ಕಾಣಿಸ್ತಾ ಇದೆ. ಕನ್ನಡ ಬಾರದೇ ಇದ್ರೂ ಕೂಡ ಅದ್ಭುತವಾಗಿ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಅವರ ಕನ್ನಡವನ್ನ ಕೇಳ್ಕೊಳ್ಳೋದೇ ಒಂಥರ ಖುಷಿಯನ್ನ ಕೊಡ್ತಾ ಇದೆ. ಅವರ ಕನ್ನಡ ಕೇಳಿಯೇ ಅವ್ರಿಗೊಂದಷ್ಟು ಜನ ಫ್ಯಾನ್ಸ್ ಹುಟ್ಟಿಕೊಂಡಿದ್ದಾರೆ. ಆರಂಭದಲ್ಲಿ ರಕ್ಷಿತಾ ಆಯ್ಕೆಯನ್ನ ತೆಗಳಿದವರೇ ಇದೀಗ ರಕ್ಷಿತಾ ಬೆಸ್ಟ್ ಆಯ್ಕೆ ಅಂತ ಆಕೆಯನ್ನ ಹೊಗಳ್ತಾ ಇದ್ದಾರೆ. ಅದರಲ್ಲೂ ಕೂಡ ನಿನ್ನೆಯ ಎಪಿಸೋಡ್ನಲ್ಲಿ ಸಿಕ್ಕಾಪಟ್ಟೆ ಗಮನವನ್ನ ಸೆಳೆದಿದ್ದಾರೆ ರಕ್ಷಿತಾ. ಜೊತೆಗೆ ಕೆಂಗಣ್ಣಿಗೂ ಕೂಡ ಗುರಿಯಾಗಿದ್ದಾರೆ. ಗುರುವಾರದ ಎಪಿಸೋಡ್ನಲ್ಲಿ ಜಂಟಿ ತಂಡದವರು ಚಿಕನ್ ಬೇಯಿಸ್ತಾ ಇದ್ದಾಗ ಅದಕ್ಕೆ ಟೀ ಸುರಿದು ರಕ್ಷಿತಾ ಇದೀಗ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಕಾಕ್ರೋಚ್ ಸುಧಿ ಅವರು ರಕ್ಷಿತಾ ಮಾಡ್ತಾ ಇದ್ದಂಥ ಅಡುಗೆಯನ್ನ ಹಾಳು ಮಾಡಿದ್ರು ಅನ್ನೋ ಕಾರಣಕ್ಕೆ ಆ ಕೋಪವನ್ನ ಜಂಟಿಗಳ ಮೇಲೆ ತೀರಿಸ್ಕೊಂಡಿದ್ದಾರೆ ರಕ್ಷಿತಾ. ರಕ್ಷಿತಾ ಅವರ ನಡೆಗೆ ಭಾರಿ ಆಕ್ರೋಶ ವ್ಯಕ್ತವಾಗಿದೆ. ರಕ್ಷಿತಾ ಅವರು ಜಂಟಿ ತಂಡದವರು ತಯಾರಿಸ್ತಾ ಇದ್ದಂಥ ಚಿಕನ್ಗೆ ಟೀಯನ್ನ ಸುರಿದಿದ್ದಾರೆ. ಅದು ಅವರ ಮುಖ್ಯ ಆಹಾರ ಆಗಿತ್ತು ನಿನ್ನೆ. ಅದನ್ನ ಹಾಳು ಮಾಡಿದ್ದಕ್ಕೆ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ರಕ್ಷಿತಾ ಅವರು ಮಾಡಿದಂಥ ಕೆಲಸದಿಂದಾಗಿ 12 ಜನ ಸ್ಪರ್ಧಿಗಳು ಊಟ ಇಲ್ಲದಂತಾಯ್ತು, ಅವರಿಗಿದ್ದಂಥ ಒಳ್ಳೆ ಫುಡ್ಡೇ ಮಿಸ್ ಆಗುವಂತಾಯ್ತು ಅನ್ನೋ ಆಕ್ರೋಶ ವ್ಯಕ್ತವಾಗಿದೆ. ಕಾಕ್ರೋಚ್ ಸುಧಿ ಮಾಡಿದ ಕೆಲಸದಿಂದ ರಕ್ಷಿತಾ ಈ ರೀತಿ ವರ್ತಿಸಿದ್ರು. ಆದ್ರೆ ಕಾಕ್ರೋಚ್ ಸುಧಿ ಅವರದ್ದು ಮೇನ್ ತಪ್ಪಾದ್ರೂ ಕೂಡ ಅದರ ಪರಿಣಾಮವನ್ನ ಎದುರಿಸಿದ್ದು ರಕ್ಷಿತಾ. ಇನ್ನು ರಕ್ಷಿತಾ ಅವರು ಟೀಯನ್ನ ಸುರಿತಾ ಇದ್ದಂತೆ ಜಂಟಿ ತಂಡದ ಮಂಜು ಭಾಷಿಣಿ ಕೆರಳಿ ಕೆಂಡವಾಗ್ತಾರೆ, ಸಿಕ್ಕಾಪಟ್ಟೆ ಕೋಪಗೊಳ್ತಾರೆ, ಪಾತ್ರವನ್ನ ಕೂಡ ಎಸೆಯೋದಕ್ಕೆ ಮುಂದಾಗ್ತಾರೆ. ಈ ರೀತಿ ಮಾಡಿದ್ದು ಸರಿಯಲ್ಲ, ಅನ್ನದ ಮೇಲೆ ಯಾಕೆ ಕೋಪವನ್ನ ತೀರಿಸ್ಕೊಳ್ಬೇಕಾಗಿತ್ತು? ಇಲ್ಲಿ ನಾವು ಒಂದೊಂದು ತುತ್ತಿಗೂ ಕೂಡ ಪರದಾಡ್ತಾ ಇದ್ದೀವಿ. ಅಂಥದ್ರಲ್ಲಿ ಚಿಕನ್ ಸಿಕ್ಕಿದಂಥ ಸಂದರ್ಭದಲ್ಲಿ ಖುಷಿಯಾಗಿ ಅಡುಗೆ ಮಾಡ್ತಾ ಇದ್ದಾಗ ಈ ರೀತಿ ಮಾಡಿದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ಪ್ರಶ್ನೆಯನ್ನ ಮಾಡ್ತಾರೆ. ಮಂಜು ಭಾಷಿಣಿ ಮಾಡಿದಂಥ ಸಂದರ್ಭದಲ್ಲಿ ಅದಕ್ಕೆ ತಕ್ಕ ಉತ್ತರವನ್ನ ಕೂಡ ರಕ್ಷಿತಾ ಕೊಡ್ತಾರೆ. ಹಾಗಾದ್ರೆ ಅವರು ಮಾಡಿದ್ದು ಸರಿಯಾ? ನನ್ನ ಆಹಾರವನ್ನ ಅವರು ಕಸಿದುಕೊಂಡ್ರು, ಅದಕ್ಕೆ ಪ್ರತೀಕಾರವಾಗಿ ನಾನು ಈ ರೀತಿ ಮಾಡಿದೆ ಅಂತ ಹೇಳ್ತಾರೆ. ಆದ್ರೆ ಅವರು ಮಾಡಿದ ತಪ್ಪಿಗೆ ನಮಗೆ ಯಾಕೆ ಈ ರೀತಿ ಶಿಕ್ಷೆ ಅನ್ನೋ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾರೆ ಮಂಜು ಭಾಷಿಣಿ. ಸದ್ಯಕ್ಕೆ ವಿಚಾರ ಅದಲ್ಲ. ಈ ವಾರ ಕಿಚ್ಚನಿಂದ ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ರಕ್ಷಿತಾ ಒಂದಷ್ಟು ಕ್ಲಾಸನ್ನ ತೆಗೆದುಕೊಳ್ಳುವುದಂತೂ ಪಕ್ಕ ಅನ್ನೋ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇದೆ. ರಕ್ಷಿತಾ ಶೆಟ್ಟಿ ಆ ರೀತಿ ಮಾಡಿದ್ದು ತಪ್ಪು. 12 ಜನರ ಊಟವನ್ನ ಕಸಿದುಕೊಳ್ಬಾರ್ದಿತ್ತು.
ಹಾಗಾಗಿ ಈ ವಾರ ಅವರಿಗೆ ಕಿಚ್ಚನ ಕ್ಲಾಸ್ ಫಿಕ್ಸ್ ಅನ್ನೋ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇದೆ. ಪ್ರತಿ ವೀಕೆಂಡ್ನಲ್ಲಿ ಸ್ಪರ್ಧಿಗಳು ಒಂದು ವಾರದಲ್ಲಿ ಮಾಡಿದಂಥ ಎಲ್ಲ ಆ್ಯಕ್ಟಿವಿಟಿಗಳು ಏನಿರುತ್ತೆ, ಜೊತೆಗೆ ಅವ್ರು ಮಾಡಿದಂಥ ತಪ್ಪುಗಳಿರುತ್ತೆ, ಸರಿಗಳಿರುತ್ತೆ, ಎಲ್ಲದಕ್ಕೂ ಕೂಡ ವಿಮರ್ಶೆಯನ್ನು ಮಾಡ್ತಾರೆ ಕಿಚ್ಚ ಸುದೀಪ್. ಹಾಗಾಗಿ ಈ ವಾರ ರಕ್ಷಿತಾ ಅವರು ಮಾಡಿದಂಥ ಕೆಲಸಕ್ಕೆ ಸರಿಯಾದಂತಹ ಉತ್ತರವನ್ನು ಕೊಡ್ತಾರೆ ಕಿಚ್ಚ ಸುದೀಪ್, ಅಂದರೆ ಕ್ಲಾಸನ್ನು ತೆಗೆದುಕೊಳ್ತಾರೆ ಅನ್ನೋ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇದೆ. ರಕ್ಷಿತಾ ಶೆಟ್ಟಿ ಅವರಿಗೆ ಅನ್ಯಾಯ ಆಗಿದೆ ನಿಜ, ಹಾಗಂತ ಅವರು ಇನ್ನೊಂದು ತಂಡಕ್ಕೆ ಸುಖ ಸುಮ್ಮನೆ ಅವರ ಊಟವನ್ನು ಕಸಿದುಕೊಳ್ಳುವಂಥ ಕೆಲಸವನ್ನ ಮಾಡಬಾರ್ದಿತ್ತು. ರಕ್ಷಿತಾ ಮಾಡಿದ್ದು ತಪ್ಪು. ರಕ್ಷಿತಾ ಅವರಿಗೆ ಕ್ಲಾಸನ್ನು ತೆಗೆದುಕೊಳ್ಳೋದ್ರ ಜೊತೆಗೆ ಕಾಕ್ರೋಚ್ ಸುಧಿ ಅವರಿಗೂ ಕೂಡ ಕ್ಲಾಸನ್ನು ತೆಗೆದುಕೊಳ್ಬೇಕು. ಯಾಕಂದರೆ ಕಾಕ್ರೋಚ್ ಸುಧಿ ಅವರು ಕೂಡ ಊಟದ ವಿಚಾರದಲ್ಲಿ ಈ ರೀತಿ ನಡ್ಕೊಳ್ಬಾರ್ದಿತ್ತು. ರಕ್ಷಿತಾ ಶೆಟ್ಟಿ ಅವರ ಊಟವನ್ನು ಅವರು ಕಸಿದುಕೊಳ್ಬಾರ್ದಿತ್ತು ಅಥವಾ ಹಾಳು ಮಾಡಬಾರ್ದಿತ್ತು. ಅದಕ್ಕೋಸ್ಕರ ಅವರು ಆ ರೀತಿ ನಡ್ಕೊಂಡ್ರು. ಅದಕ್ಕೂ ಒಂಥರ ಪ್ರೇರೇಪಣೆ ಕೊಟ್ಟಿದ್ದು ಕಾಕ್ರೋಚ್ ಸುಧಿ. ಇದರಲ್ಲಿ ನೇರವಾಗಿ ರಕ್ಷಿತಾ ಅವರ ತಪ್ಪಿಲ್ಲ, ಆದರೂ ಕೂಡ ರಕ್ಷಿತಾ ಅವರಿಗೆ ಈ ವಾರ ಕಿಚ್ಚನ ಕ್ಲಾಸ್ ಫಿಕ್ಸ್ ಅಂತ ವೀಕ್ಷಕರು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಿದ್ದಾರೆ. ನಾಳೆ ಕಿಚ್ಚ ಕೇಳುವಂಥ ಪ್ರಶ್ನೆಗಳಿಗೆ ರಕ್ಷಿತಾ ಯಾವ ರೀತಿ ಉತ್ತರ ಕೊಡ್ತಾರೆ ನೋಡೋಣ.